ಐದನೇ ತರಗತಿಯ ಪರಿಸರ ಅಧ್ಯಯನ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಭಾಗ ಒಂದು, ಕನ್ನಡ ಮಾಧ್ಯಮ, ಐದನೇ ತರಗತಿ. ಇದಕ್ಕೆ ಸಂಬಂಧಪಟ್ಟಂತಹ ಭಾಗ ಒಂದಕ್ಕೆ ಸಂಬಂಧಪಟ್ಟಂತಹ ಪರಿವಿಡಿಯನ್ನು ನೋಡ್ತಾ ಹೋಗೋಣ. ಜೀವಿ ಪ್ರಪಂಚ, ಕುಟುಂಬ, ಸಮುದಾಯ, ಸಮುದಾಯ ಕ್ರೀಡೆಗಳು, ನೈಸರ್ಗಿಕ ಸಂಪನ್ಮೂಲಗಳು, ವಾಯು, ನೀರು ಮತ್ತು ಕೃಷಿ, ಒಟ್ಟು ಎಂಟು ಪಾಠಗಳಿರುವಂಥದ್ದು. ಅದರಲ್ಲಿ ಮೇಯ್ನ್ ಪಾಠ ಜೀವ ಪ್ರಪಂಚದ ಬಗ್ಗೆ ನಾವು ಬುಕ್ನಲ್ಲಿರುವಂತಹ ಅಭ್ಯಾಸ ಸಹಿತ ಚಟುವಟಿಕೆಗಳನ್ನು ಮಾಡ್ತಾ ಹೋಗೋಣ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬ ಘೋಷಣೆಯೊಂದಿಗೆ ಪ್ರಾರಂಭವಾಗುವಂತಹ ಪಾಠ. ಸೋಮಾರಿಯ ಸೋಮಣ್ಣ ಕತೆ ಬಹಳ ಚೆನ್ನಾಗಿದೆ, ನೀವು ಓದಿ. ಉರಿದ ಕಡಲೆಯನ್ನು ಅವನು ಬಿತ್ತನೆ ಮಾಡಿ ಶೇಂಗವನ್ನು ಪಡಿತೀನಿ ಅಂತ ಹೋಗಿ ಇದಾಗುವಂಥದ್ದು. ನೆಕ್ಸ್ಟು ಇಲ್ಲಿ ಕೊಟ್ಟಿರುವಂತಹ ಪರಿಸರದಲ್ಲಿನ ಕೆಲವು ಅಂಶಗಳು ಹಾಗೂ ಅವುಗಳ ಮುಂದೆ ಕೆಲವು ಲಕ್ಷಣಗಳನ್ನು ನೀಡಿದೆ, ಗಮನವಿಟ್ಟು ಓದಬೇಕು. ಪ್ರತಿಯೊಂದು ಅಂಶಗಳಲ್ಲಿ ಅದರ ಮುಂದೆ ಸೂಚಿಸಿದಂಥ ಲಕ್ಷಣಗಳು ಕಂಡು ಬಂದರೆ ರೈಟ್ ಗುರುತು ಹಾಕಬೇಕು. ಆ ಲಕ್ಷಣ ಕಂಡು ಬರದೇ ಇದ್ದರೆ ಇಂಟು ಮಾರ್ಕನ್ನು ಹಾಕಬೇಕು ಅಂತ ಹೇಳಿದ್ದಾರೆ. ನಾವು ಅದೇ ರೀತಿ ಇಲಿ ಇಲಿ ಬೆಳವಣಿಗೆ ಅಂತತ್ತೆ, ಆಹಾರವನ್ನು ಸೇವಿಸುತ್ತೆ, ಚಲನೆಯನ್ನು ಮಾಡುತ್ತೆ, ಉಸಿರಾಟ ಮಾಡ್ತೈತೆ, ವಿಸರ್ಜನೆಯನ್ನು ಮಾಡ್ತೈತೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಕ್ರಿಯೆ ನೋಡ್ತೈತೆ ಮತ್ತು ಸಂತಾನೋತ್ಪತ್ತಿಯನ್ನು ಮಾಡ್ತೈತೆ. ಮಾವಿನ ಮರ ಬೆಳವಣಿಗೆಯನ್ನು ಹೊಂದುತ್ತೆ, ಆಹಾರ ಸೇವನೆ ಮಾಡ್ತೈತೆ, ಅದು ಒಂದು ಕಡೆ ಇನ್ನೊಂದು ಕಡೆಗೆ ಚಲನೆ ಮಾಡೋಕ್ಕೆ ಬರೋದಿಲ್ಲ, ಉಸಿರಾಟವನ್ನು ಮಾಡ್ತೈತೆ, ವಿಸರ್ಜನೆಯನ್ನು ಮಾಡ್ತೈತೆ, ಅಂದರೆ ಎಲೆಗಳ ಮೂಲಕ ಅದು ವಿಸರ್ಜನೆಯನ್ನು ಮಾಡ್ತೈತೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡುವುದಿಲ್ಲ ಮತ್ತು ಸಂತಾನೋತ್ಪತ್ತಿಯನ್ನು ಮಾಡ್ತದೆ. ಇಟ್ಟಿಗೆ ಒಂದು ನಿರ್ಜೀವ ವಸ್ತು, ಇದು ಯಾವುದು ಕೂಡ ಅದು ಮಾಡೋದಿಲ್ಲ. ಗಡಿಯಾರ ಕೂಡ ಒಂದು ನಿರ್ಜೀವ ವಸ್ತು, ಇದು ಯಾವುದು ಕೂಡ ಮಾಡೋದಿಲ್ಲ. ಚಿಟ್ಟೆ ಒಂದು ಜೀವಿ, ಹಾಗಾಗಿ ಎಲ್ಲ ಕ್ರಿಯೆಗಳನ್ನು ಮಾಡ್ತೈತೆ. ಮನುಷ್ಯ ಒಬ್ಬ ಜೀವಿ, ಎಲ್ಲ ಕ್ರಿಯೆಗಳನ್ನು ಮಾಡ್ತಾನೆ. ಕಪ್ಪೆ ಒಂದು ಜೀವಿ, ಎಲ್ಲ ಕ್ರಿಯೆಗಳನ್ನು ಮಾಡ್ತಾನೆ. ಕಾಗದ ಒಂದು ನಿರ್ಜೀವ ವಸ್ತು, ಹಾಗಾಗಿ ಮೊಬೈಲ್ ಕೂಡ ಒಂದು ನಿರ್ಜೀವ ವಸ್ತು, ಯಾವುದು ಕೂಡ ಮಾಡೋದಿಲ್ಲ. ಇಲ್ಲಿ ಜೀವಿ ಇರುವಂಥವಕ್ಕೆ ರೈಟ್ ಗುರುತನ್ನು ಹಾಕಬೇಕು. ನಿರ್ಜೀವ ವಸ್ತುಗಳಿಗೆ ಬಲೂನು ಒಂದು ನಿರ್ಜೀವ ವಸ್ತು, ಅದಕ್ಕೆ ರೈಟ್ ಗುರುತು ಇಲ್ಲನ್ನು ಹಾಕಬೇಕು. ನೀರು ಒಂದು ನಿರ್ಜೀವ ವಸ್ತು. ಈ ರೀತಿ ಆಕ್ಟಿವಿಟಿಯನ್ನು ಮಾಡುವಂಥದ್ದು. ನೀನು ನೋಡಿರುವಂತಹ ಈ ಥರ ಜೀವಿ ಮತ್ತು ನಿರ್ಜೀವಿಗಳು, ಜೀವಿಗಳು ಪ್ರಾಣಿಗಳು, ಸಸ್ಯಗಳು, ಮೀನು, ಕಪ್ಪೆ, ಹಾವು ಇವೆಲ್ಲ ಕೂಡ ಜೀವಿಗಳು. ನಿರ್ಜೀವ ವಸ್ತುಗಳು ಕಲ್ಲು, ಮಣ್ಣು, ಅಗ್ನಿ, ಹಾಲು, ತುಪ್ಪ ಇವೆಲ್ಲವೂ ಕೂಡ ನಿರ್ಜೀವ ವಸ್ತುಗಳು. ಜೀವಿಗಳು ಜೀವಕೋಶಗಳಿಂದಾಗಿವೆ ಅಂತಕ್ಕಂಥದ್ದು ನಮಗಾಗಲೇ ಗೊತ್ತಿದೆ. ಜೀವಿಗಳು ಉಸಿರಾಡ್ತವೆ. ಯಾವುದ್ರ ಮೂಲಕ ಉಸಿರಾಡ್ತವೆ? ಶ್ವಾಸಕೋಶಗಳ ಮೂಲಕ ಉಸಿರಾಡ್ತವೆ.
ನೆಕ್ಸ್ಟ್ ಬಂದರೆ ಆನೆ ಭಾರವಾದ ವಸ್ತುಗಳನ್ನು ಸಾಗಿಸಲು ಬೇಕಾಗ್ತದೆ. ಎತ್ತು ಕೃಷಿಗೆ ಸಹಾಯಕವನ್ನು ಮಾಡ್ತವೆ. ನಾಯಿ ನಮ್ಮ ಮನೆಯನ್ನು ಕಾಯ್ತದೆ. ನೆಕ್ಸ್ಟ್ ಬಂದರೆ ಯಾವುದು ಯಾರಿಂದ ಸರಿಪಡಿಸಿ ಅಂತಕ್ಕಂಥದ್ದು. ಬೆಳಕಿನ ಶಕ್ತಿ ಬೆಳಕಿನ ಶಕ್ತಿ ಯಾರಿಂದ ಬರ್ತೈತೆ? ಸೂರ್ಯನಿಂದ ಬರುವಂಥದ್ದು. ನೀರು, ಖನಿಜ ಲವಣಾಂಶ ಮಣ್ಣಿಂದ ಬರುವಂಥದ್ದು. ಕಾರ್ಬನ್ ಡೈಆಕ್ಸೈಡ್ ವಾಯುಗೋಳದಲ್ಲಿರುವಂಥದ್ದು. ಪತ್ರಹರಿತು ಹಸಿರು ಎಲೆಯಲ್ಲಿ ಇರತಕ್ಕಂಥದ್ದು. ಇದನ್ನು ಸರಿಪಡಿಸಿ ಬರೆದಿರುವಂಥದ್ದು. ಗ್ಲುಕೋಸು ಶಕ್ತಿಯ ಪ್ರಮುಖ ಮೂಲ. ಆಕ್ಸಿಜನ್ನು ಪ್ರಾಣಿ ಮತ್ತು ಪಕ್ಷಿಗಳಿಗೆ ಉಸಿರಾಡಲು ಬೇಕೇ ಬೇಕು. ನೆಕ್ಸ್ಟು ಈ ಚಿತ್ರದಲ್ಲಿರುವಂತಹ ಅವುಗಳನ್ನು ನಾವು ಗುರುತಿಸಬೇಕು. ಈ ಚಿತ್ರದಲ್ಲಿರುವಂಥ ಸಸ್ಯಾಹಾರಿಗಳು ಯಾವುವು? ಮೊಲ, ಗಿಳಿ, ಆನೆ. ಮಾಂಸಾಹಾರಿಗಳು ಯಾವುವು? ಹುಲಿ, ನರಿ, ಸಿಂಹ. ಮಿಶ್ರಾಹಾರಿ ಕರಡಿ, ಬೆಕ್ಕು, ನಾಯಿ. ಇಲ್ಲಿ ಎಲ್ಲ ಜೀವಿಗಳು ಜನನ ಕಾಲದಲ್ಲಿ ಚಿಕ್ಕದಾಗಿದ್ದು ಅಂದರೆ ಇದು ತಪ್ಪು ಕೊಟ್ಟಿದ್ದಾರೆ, ಅದನ್ನು ಸರಿಪಡಿಸಿ ಬರೀಬೇಕು. ಆನಂತರ ನಿರ್ದಿಷ್ಟ ಎತ್ತರ ಮತ್ತು ಗಾತ್ರವನ್ನು ಪಡೀತೇವೆ. ಅಂದರೆ ಜನನ ಕಾಲದಲ್ಲಿ ಅಂದರೆ ಮಗುವನ್ನು ಏರಬೇಕಾದ್ರೆ ಅವು ಚಿಕ್ಕದಾಗಿರ್ತವೆ, ತಪ್ಪು. ಜೀವಿಗಳು ಜನನವಾದ ನಂತರ ಚಿಕ್ಕದಾಗಿದ್ದು ನಂತರ ನಿರ್ದಿಷ್ಟ ಎತ್ತರ ಹಾಗೂ ಗಾತ್ರವನ್ನು ಪಡೆಯುತ್ತವೆ. ಅಂದರೆ ಒಂದು ಜೀವಿ ಜನಿಸ್ಬೇಕಾದ್ರೆ ಸಣ್ಣದಿರ್ತೈತೆ, ಆ ಜನನ ಆದಮೇಲೆ ಅದು ಬೆಳೀತಾ ಬೆಳೀತಾ ನಿರ್ದಿಷ್ಟ ಗಾತ್ರ ಮತ್ತು ಎತ್ತರವನ್ನು ಪಡಿತೈತೆ. ಜೀವಿಗಳ ಬೆಳವಣಿಗೆ ವೇಗವಾಗಿ ಅಂದರೆ ಒಂದೆರಡು ದಿನಗಳಲ್ಲಿ ಆಗುತ್ತದೆ, ತಪ್ಪು. ಜೀವಿಗಳ ಬೆಳವಣಿಗೆ ನಿಧಾನವಾಗಿ ನಿರಂತರವಾಗಿ ಆಗುತ್ತದೆ. ಸಸ್ಯಗಳ ಬೆಳವಣಿಗೆಯು ಅವುಗಳ ಕಾಂಡದ ತುದಿ, ಕಾಂಡದ ಗಾತ್ರದಲ್ಲಿ ಕಂಡುಬರುತ್ತದೆ, ಅಲ್ಲ. ಸಸ್ಯಗಳ ಬೆಳವಣಿಗೆಯು ಕಾಂಡದ ದಪ್ಪ ಮತ್ತು ಮರದ ಬೆಳವಣಿಗೆಯಲ್ಲಿ ಮರ ಮರದ ಬೆಳವಣಿಗೆಯ ಎತ್ತರದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಬಂದರೆ ಮನುಷ್ಯ ಚಲಿಸುವಂಥದ್ದು ಕಾಲುಗಳಲ್ಲಿ, ಕಾಂಗೂರು ಕಾಲುಗಳಲ್ಲಿ ಚಲಿಸ್ತವೆ, ಹದ್ದು ರೆಕ್ಕೆ ಮತ್ತು ಕಾಲುಗಳಲ್ಲಿ, ಬಾವುಲಿ ರೆಕ್ಕೆಗಳಲ್ಲಿ ಚಲಿಸುವಂಥದ್ದು. ಇಲ್ಲಿ ಪ್ರಾಣಿಗಳು ಹೇಗೆ ಚಲಿಸ್ತವೆ ಅನ್ನೋ ಕ್ವಶನ್ಗೆ ನೀವು ಗೆಳೆಯರೊಂದಿಗೆ ಚರ್ಚೆ ಮಾಡಿದಾಗ, ಪ್ರಾಣಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವುದಿಲ್ಲ. ಅವು ಆಹಾರಕ್ಕಾಗಿ ಸಸ್ಯ ಹಾಗೂ ಇತರ ಪ್ರಾಣಿಗಳನ್ನು ಅವಲಂಬಿಸಿವೆ. ಹಾಗಾಗಿ ಅವು ಇವು ಪರಪೋಷಕಗಳು. ನೀರು, ಆಹಾರ, ವಸತಿ, ಭೇಟಿ, ಕೃಷಿ ಮುಂತಾದವುಗಳ ಅವಶ್ಯಕತೆಗನುಗುಣವಾಗಿ ಚಲಿಸ್ತವೆ ಅಂತಕ್ಕಂಥದ್ದನ್ನು ನೀವು ಬರೀಬೇಕಾಗ್ತದೆ. ನೆಕ್ಸ್ಟ್ ಜೀವಿಗಳ ಸಂತಾನೋತ್ಪತ್ತಿ. ಸಂತಾನೋತ್ಪತ್ತಿಯಿಂದ ಜೀವಿಗಳು ತಮ್ಮ ಸಂತತಿಗಳನ್ನು ಮುಂದುವರಿಸ್ತವೆ. ಎಸ್. ಸಂತಾನೋತ್ಪತ್ತಿಯಿಂದಾಗಿ ಪರಿಸರದಲ್ಲಿ ಇತರ ಜೀವಿಗಳಿಗೆ ಆಹಾರ ದೊರೆಯುತ್ತದೆ. ಎಸ್. ಸಂತಾನೋತ್ಪತ್ತಿಯು ಪ್ರಾಣಿಗಳಲ್ಲಿ ಮಾತ್ರ ಕಂಡುಬರುತ್ತದೆ. ತಪ್ಪು. ಸಂತಾನೋತ್ಪತ್ತಿಯು ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಕಂಡುಬರುತ್ತದೆ. ಒಂದೇ ಜೀವಿಯು ಅತಿಯಾಗಿ ಸಂತಾನೋತ್ಪತ್ತಿಯನ್ನು ಪರಿಸರದಲ್ಲಿ ನಡೆಸಿದರೆ ಅಪಾಯ ಆಗುವುದಿಲ್ಲ. ತಪ್ಪು, ಅಪಾಯ ಆಗುತ್ತದೆ. ನೆಕ್ಸ್ಟ್ ಮೊಟ್ಟೆಯ ಮೂಲಕ ಜನ್ಮ ನೀಡುವಂತಹ ಮೊಸಳೆ, ಕಾಗೆ, ನವಿಲು, ಕೋಳಿ, ಹಾವು, ಗೀಜುಗ, ಆಮೆ, ಹಲ್ಲಿ ಇವೆಲ್ಲ ಮೊಟ್ಟೆಯ ಮೂಲಕ ಇನ್ನೊಂದು ಜೀವಿಗೆ ಜನ್ಮವನ್ನು ನೀಡುತ್ತವೆ. ಬೀಜಗಳ ಮೂಲಕ ಮತ್ತು ಕಾಂಡದ ಮೂಲಕ ಸಂತಾನೋತ್ಪತ್ತಿ ಮಾಡುವಂಥವು ಮಾವು ಬೀಜ, ಜೋಳ ಬೀಜ, ರಾಗಿ ಬೀಜ, ಭತ್ತದ ಬೀಜ, ಇವು ಕರಿಬೇವು ಬೀಜ, ದಾಸವಾಳ ಇದು ಒಂದು ಕಾಂಡ, ಗುಲಾಬಿ ಕಾಂಡ, ಮಲ್ಲಿಗೆ ಹೂವು ಕಾಂಡದಿಂದ ಬೆಳೆಯುವಂಥದ್ದು. ಸಸ್ಯದ ಜೀವನ ಚಕ್ರವನ್ನು ನೀವು ನೋಡ್ಬೋದು. ನೆಕ್ಸ್ಟ್ ಬಂದರೆ ಸಸ್ಯ ಸಸ್ಯದ ಸಂತಾನೋತ್ಪತ್ತಿಯಿಂದ ಮಾನವನು ಸೇರಿದಂತೆ ಪ್ರಾಣಿಗಳಿಗೆ ಅನೇಕ ಅನುಕೂಲಗಳಿವೆ. ನಿನ್ನ ಗೆಳೆಯ ಗೆಳತಿಯೊಂದಿಗೆ ಮಾತಾಡು. ಅಂದರೆ ಸಸ್ಯದ ಸಂತಾನೋತ್ಪತ್ತಿಯಿಂದ ಸಸ್ಯಾಹಾರಿ ಪ್ರಾಣಿಗಳಿಗೆ ಆಹಾರ ಸಿಗ್ತದೆ. ನಮಗೆಲ್ಲ ಆಹಾರ ಬೇಕೇ ಬೇಕು. ಸಸ್ಯಾಹಾರಿ ತಿಂದ ಪ್ರಾಣಿಗಳು ಮಾಂಸಾಹಾರಿಗಳನ್ನು ತಿನ್ನುವುದರಿಂದ ಅವುಗಳಿಗೂ ಆಹಾರ ಸಿಗ್ತದೆ. ಸಸ್ಯಾಹಾರಿಯನ್ನು ತಿನ್ನುವಂಥ ಪ್ರಾಣಿಗಳು ಸಸ್ಯವನ್ನು ತಿಂತವೆ. ಆ ಒಂದು ತಿಂದು ದಷ್ಟಪುಷ್ಟವಾಗಿರುವಂಥ ಸಸ್ಯಾಹಾರಿ ಪ್ರಾಣಿಗಳನ್ನು ಮಾಂಸಾಹಾರಿಗಳು ತಿಂತವೆ. ಹೀಗಾಗಿ ಒಂದಕ್ಕೊಂದು ಪರಿಸರದಲ್ಲಿ ಸಂಬಂಧವನ್ನು ಹೊಂದಿವೆ. ಇದು ಕ್ರಿಯೆಗೆ ಪ್ರತಿಕ್ರಿಯೆ. ಮುಟ್ಟಿದರೆ ಮುನಿ ಸಸ್ಯ. ಆಮೇಲೆ ಇದು ಚೇಳು, ಮುಟ್ಟಿದ ತಕ್ಷಣ ಕುಕ್ ಅದರದ್ದು ಕೊಂಡಿಯಿಂದ ಎತ್ತಿ ಕುಕ್ಕಿಬಿಡ್ತೈತೆ. ಸೂರ್ಯಕಾಂತಿ ಸೂರ್ಯನ ಕಡೆಗೆ ತಿರುಗುತ್ತೆ. ಹಾಗೆಯೇ ತಾಯಿ ತನ್ನ ಮಗುವು ಸ್ವಲ್ಪ ಸಮಯ ಕಾಣದಿದ್ದಾಗ ಮಗುವನ್ನು ಹುಡುಕುವುದು. ಜೀವಿಗಳ ಸಂತಾನೋತ್ಪತ್ತಿಯನ್ನು ಜೀವಿತಾವಧಿಯನ್ನು ಹೊಂದಿವೆ. ಆಮೆ ನೂರ ಐವತ್ತು, ಆನೆ ಎಪ್ಪತ್ತು, ಆಕಳು ಇಪ್ಪತ್ತು, ಹದ್ದು ಇಪ್ಪತ್ತು, ಮಾನವ ಎಪ್ಪತ್ತರಿಂದ ಎಂಬತ್ತು. ಇವು ಮುರಾರ್ಜಿ ಕ್ವಶನ್ಸ್ಗಳಲ್ಲಿ ಬರ್ತವೆ, ನೀವು ಗಮನ ಇಟ್ಟು ನೋಡ್ಕೋಬೇಕಾಗತ್ತೆ. ಏಕದಳ ಏಕವಾರ್ಷಿಕ ಸಸ್ಯಗಳು, ದ್ವೈವಾರ್ಷಿಕ ಸಸ್ಯಗಳು, ಬಹುವಾರ್ಷಿಕ ಸಸ್ಯಗಳು. ನೆಕ್ಸ್ಟು ಏಕವಾರ್ಷಿಕ ಸಸ್ಯಗಳಿಗೆ ಉಪಯೋಗಗಳೇನು ಅಂತಂದರೆ ಮನುಷ್ಯನ ದಿನನಿತ್ಯದ ಆಹಾರಕ್ಕಾಗಿ ಏಕ ವಾರ್ಷಿಕ ಸಸ್ಯಗಳನ್ನೇ ಅವಲಂಬಿಸಿರುವಂಥದ್ದು. ಪಕ್ಷಿ ಹಸುಗಳಿಗೂ ಕೂಡ ಇತರ ಪ್ರಾಣಿಗಳಿಗೂ ಕೂಡ ಆಹಾರ ಏಕವಾರ್ಷಿಕ ಸಸ್ಯಗಳಿಂದ ಸಿಗುತ್ತದೆ. ದ್ವೈವಾರ್ಷಿಕ ಸಸ್ಯಗಳು ವಾಣಿಜ್ಯ ಭದ್ರತೆಗಾಗಿ ಮನುಷ್ಯ ಮಾಡಿಕೊಂಡಿರುವಂಥದ್ದು ಮತ್ತು ತರಕಾರಿಗಳನ್ನು ನಿರಂತರವಾಗಿ ಎರಡು ವರ್ಷಕ್ಕೆ ತಿನ್ನಲು ಎರಡು ವರ್ಷಕ್ಕೆ ಎರಡು ವರ್ಷದ ನಿರಂತರವಾಗಿ ತರಕಾರಿಗಳನ್ನು ಬೆಳೆಯಲು ದ್ವೈವಾರ್ಷಿಕವಾಗಿ ಬೇಕಾಗುವಂಥದ್ದು. ಬಹುವಾರ್ಷಿಕ ಸಸ್ಯಗಳು ಅಂತಂದರೆ ಆರ್ಥಿಕ ಭದ್ರತೆಗಾಗಿ ಮನುಷ್ಯನಿಗೆ ಸಹಾಯವಾಗ್ತದೆ, ಹಣ್ಣುಗಳು ಸಿಗ್ತವೆ, ಶ್ರಮ ಕಡಿಮೆ, ಆದಾಯ ಹೆಚ್ಚು. ಈಗ ಮಾವಿನ ಹಣ್ಣು ತಿನ್ನಬೇಕು ಅಂತಂದರೆ ನಾವು ಸುಮಾರು ಬಹುವಾರ್ಷಿಕ ಅಂದರೆ ಒಂದು ಐದಾರು ವರ್ಷ ಕಾಯಬೇಕು. ನೆಕ್ಸ್ಟ್ ಬಂದರೆ ಏಕದಳ ಸಸ್ಯಗಳು ಇವು, ದ್ವಿದಳ ಸಸ್ಯಗಳು ಉದಾಹರಣೆ. ಪ್ರಾಣಿ ಮತ್ತು ಸಂರಕ್ಷಣೆಯ ಮಹತ್ವವನ್ನು ಇಲ್ಲಿ ನೋಡ್ಬೋದು. ನೆಕ್ಸ್ಟು ಕರ್ನಾಟಕದಲ್ಲಿರುವಂಥ ರಾಷ್ಟ್ರೀಯ ಅಭಯಾರಣ್ಯಗಳು, ವನ್ಯಜೀವಿ ಧಾಮಗಳು, ಪಕ್ಷಿಧಾಮಗಳು. ಆದಿಚುಂಚನಗಿರಿ, ಬ್ರಹ್ಮಗಿರಿ, ದಾಂಡೇಲಿ, ಹತ್ತಿಮೇರಿ, ದರೋಜಿ, ಗುಡವಿ, ರಂಗನತಿಟ್ಟು, ಹಣಸಿ, ಬಂಡೀಪುರ, ನಾಗರಹೊಳೆ, ಪುಷ್ಪಗಿರಿ, ಘಟಪ್ರಭಾ, ತಲಕಾವೇರಿ, ಮೇಲುಕೋಟೆ, ಅರಬಿ ತಿಟ್ಟು. ಇವೆಲ್ಲವೂ ಕೂಡ ನಮ್ಮ ವನ್ಯಜೀವಿ ಮತ್ತು ಪಕ್ಷಿಧಾಮಗಳು ಆಗಿರ್ತವೆ. ನೆಕ್ಸ್ಟ್ ಕುಟುಂಬ, ಎರಡನೇ ಪಾಠಕ್ಕೆ ಬಂದ್ವಿ. ಕುಟುಂಬದಲ್ಲಿ ಕುಟುಂಬ ಅಂದರೆ ವಂಶವೃಕ್ಷ ಅಂದರೆ ಏನು ಅಂತ ಕೇಳಿದರೆ, ಕುಟುಂಬದ ಸದಸ್ಯರು ಸಂಬಂಧಗಳನ್ನು ಹೊಂದಿರುವಂತಹ ತಲೆಮಾರುಗಳನ್ನು ತಿಳಿಸುವುದೇ ವಂಶವೃಕ್ಷ. ಇಲ್ಲಿ ನಾವು ಗಂಡನ್ನು ಈ ರೀತಿ, ಇದನ್ನು ಕೂಡ ಮೊರಾರ್ಜಿ ಎಕ್ಸಾಮಲ್ಲಿ ಕೇಳಿದರು. ಹೆಣ್ಣನ್ನು ವೃತ್ತದ ಮೂಲಕ, ಗಂಡು ಹೆಣ್ಣನ್ನು ಈ ರೀತಿ, ನೀವು ಯಾವ ರೀತಿ ತಲೆಮಾರುಗಳನ್ನು ಈ ರೀತಿ ಸೂಚಿಸುವಂಥದ್ದು. ತಂದೆ ತಾಯಿಗೆ ಜನಿಸಿದಂತಹ ಮಕ್ಕಳು, ಇವರು ತಂದೆ ತಾಯಿ ಇಲ್ಲಿರ್ತಾರೆ, ಇವರು ಮಕ್ಕಳು ಇಲ್ಲಿರ್ತಾರೆ. ಹೆಣ್ಣು ಗಂಡನ್ನು ಸೂಚಿಸುವಂಥದ್ದು ಇಲ್ಲಿ ನೋಡ್ಬೋದು. ನೆಕ್ಸ್ಟು ಈ ಒಂದು ವಂಶವೃಕ್ಷವನ್ನು ನೋಡಿ ಇಲ್ಲಿ ಸಂಬಂಧಗಳನ್ನು ಬರೆದಿರುವಂಥದ್ದನ್ನು ನೀವು ನೋಡ್ಬೋದು, ಅವರ ಸಂಬಂಧಗಳನ್ನು ಬರೆಯುವಂಥದ್ದು. ನೆಕ್ಸ್ಟು ಈ ಚಿಹ್ನೆ ಏನು ಹೇಳುತ್ತೆ? ಇದು ಹೆಂಡತಿಯನ್ನು ಹೇಳುತ್ತೆ, ಇದು ಗಂಡನನ್ನು ಸೂಚಿಸುತ್ತೆ. ಇವರಿಂದ ಕೆಳಗೆ ಬಂದರೆ ಇದು ಅಕ್ಕ, ಇದು ತಮ್ಮ, ಇದು ತಾಯಿ, ಇದು ಮಗಳು. ನೋಡ್ರಿ, ನಾವು ರಕ್ತ ಸಂಬಂಧಗಳನ್ನ ಬಿಡಿಸ್ಲಿಕ್ಕೆ ಅತ್ಯಂತ ಸುಲಭವಾದ ಇದು ತಂದೆ, ಇದು ಮಗಳು, ಇದು ಅಣ್ಣ, ಇದು ತಮ್ಮ, ಇಬ್ಬರು ಸೋದರರು ಅಂತ ಹೇಳುತ್ತೆ. ಇಬ್ಬರು ಸೋದರಿಯರು, ಅಕ್ಕ ತಂಗಿ. ಇದು ನಿನ್ನ ಕುಟುಂಬದ ವಂಶವೃಕ್ಷವನ್ನು ಬಿಡಿಸ್ಬೇಕು. ನಿನ್ನ ಕುಟುಂಬವನ್ನು ನೀನು ಇಟ್ಕೊಂಡು ಒಂದನೇ ತಲೆಮಾರಲ್ಲಿ ನಿಮ್ಮ ಅಜ್ಜ ನಿಮ್ಮ ಅಜ್ಜಿ ಇರ್ತಾರೆ, ಎರಡನೇ ತಲೆಮಾರಲ್ಲಿ ಆ ಅಜ್ಜ ಮತ್ತು ಅಜ್ಜಿಗೆ ಜನಿಸಿರುವಂತಹ ಮಕ್ಕಳಿರ್ತಾರೆ, ಆ ಮಕ್ಕಳು ಮತ್ತು ಅವರ ಹೆಂಡತಿ ಇರ್ತಾರೆ, ಅವರಿಗೆ ಜನಿಸಿರುವಂಥ ಮೂರನೇ ತಲೆಮಾರಲ್ಲಿ ನಾವುಗಳು ಬರುವಂಥದ್ದು. ಇದನ್ನು ನೀವು ವಂಶವೃಕ್ಷದಲ್ಲಿ ನಿಮ್ಮ ನನ್ನ ಕುಟುಂಬದಲ್ಲಿ ಎಷ್ಟು ತಲೆಮಾರುಗಳಿವೆ? ಮೂರು ತಲೆಮಾರುಗಳಿವೆ. ಅಂದರೆ ನಿನ್ನ ಕುಟುಂಬವನ್ನು ಇಲ್ಲಿ ಹೋಲಿಕೆ ಮಾಡಿ ಬರ್ಕೋಬೇಕು. ನಿನ್ನ ಕುಟುಂಬದಲ್ಲಿ ಎಷ್ಟು ತಲೆಮಾರುಗಳಿವೆ ಅಂತ ನನ್ನ ಗೆಳೆಯನನ್ನು ಕೇಳ್ತೀವಿ ಅಥವಾ ಗೆಳೆಯ ಗೆಳತಿಯನ್ನು ಕೇಳಿದಾಗ ಅವರು ಹೇಳುವಂಥ ಉತ್ತರವನ್ನು ನಾವಿಲ್ಲಿ ಬರ್ಕೋಬೇಕು. ನೆಕ್ಸ್ಟು ನನ್ನ ಮತ್ತು ನಿನ್ನ ಕುಟುಂಬದಲ್ಲಿ ಯಾವುದು ದೊಡ್ಡ ಕುಟುಂಬ ಅಂತ ಕೇಳಿದಾಗ ಹೆಚ್ಚು ಸದಸ್ಯರು ಯಾರಿರ್ತಾರೆ ಅದು ದೊಡ್ಡ ಕುಟುಂಬ ಆಗುವಂಥದ್ದು. ನೆಕ್ಸ್ಟು ನನ್ನ ಕುಟುಂಬದಲ್ಲಿ ಎರಡು ತಲೆಮಾರುಗಳಿವೆ, ತಪ್ಪು. ನನ್ನ ಕುಟುಂಬದಲ್ಲಿ ಮೂರು ತಲೆಮಾರು. ನಾವೆಲ್ಲರೂ ಸಂಬಂಧಿಗಳಾಗಿದ್ದೇವೆ, ಎಸ್. ಮನೆಯಲ್ಲಿ ಹಿರಿಯರು ಅಪ್ಪ ಅಮ್ಮ. ಮನೆಯಲ್ಲಿ ಹಿರಿಯರೆಂದರೆ ಅಪ್ಪ ಅಮ್ಮ ಅಲ್ಲ. ನನ್ನ ಕುಟುಂಬದ ಗಾತ್ರ ಚಿಕ್ಕದು, ತಪ್ಪು. ಇದು ಅವಿಭಕ್ತ ಕುಟುಂಬ ಆಗಿರೋದ್ರಿಂದ ಇಲ್ಲಿ ನಾವು ಅವಿಭಕ್ತ ಕುಟುಂಬ ಅಂಥೇಳಿ ಡ್ಯಾಶಿಸ್ಗೆ ತುಂಬಬೇಕು. ಇಲ್ಲಿ ನೋಡ್ಬೋದು ನಾವು ಅವಿಭಕ್ತ ಕುಟುಂಬದ ಚಿತ್ರವನ್ನು ನಾವಿಲ್ಲಿ ನೋಡ್ಬೋದು. ಇದು ಅವಿಭಕ್ತ ಕುಟುಂಬವು ಪ್ರೀತಿ, ಗೌರವ, ಸೌಹಾರ್ದತೆ ಎಲ್ಲರ ನಡುವೆ ಕಂಡುಬರುತ್ತದೆ. ಈ ಕುಟುಂಬದಲ್ಲಿ ಅಜ್ಜ ಅಜ್ಜಿ ಮಕ್ಕಳ ಕತೆ, ಹಾಡು ಹೇಳುವುದು, ಇದರಿಂದ ಮಕ್ಕಳು ಮೊಬೈಲ್ ಟಿ ವಿಯಿಂದ ಹೊರ ಉಳಿತಾರೆ. ಮಕ್ಕಳಿಗೆ ಉತ್ತಮ ನೈತಿಕ ಮೌಲ್ಯ ಬೆಳೆಯುತ್ತವೆ. ನಿಮ್ಮದು ನಿಮ್ಮದು ಸ್ವಂತ ಇನ್ನೊಂದು ಬರ್ಕೋಬೋದು. ಇನ್ನೊಬ್ಬರು ನನ್ನ ಗೆಳೆಯ ಮತ್ತು ನನ್ನ ಮನೆಗಳಿಗೆ ಬೊ ಸೌಮ್ಯತೆ ಮತ್ತು ಭಿನ್ನತೆಯನ್ನು ಹೋಲಿಕೆ ಮಾಡಿದಾಗ ನನ್ನ ತಂದೆ ವ್ಯವಸಾಯ ಮಾಡ್ತಾರೆ, ಅವ್ರ ತಂದೆ ಹಾಲು ಮಾರಾಟವನ್ನು ಮಾಡ್ತಾರೆ. ನನ್ನ ಕುಟುಂಬದಲ್ಲಿ ತಾಯಿ ವ್ಯವಹಾರವನ್ನು ಮಾಡ್ತಾಳೆ, ಅವ್ರ ಕುಟುಂಬದಲ್ಲಿ ಅವ್ರ ತಂದೆ ವ್ಯವಹಾರವನ್ನು ಮಾಡ್ತಾರೆ. ನನ್ನ ಮನೆಯಲ್ಲಿ ಎತ್ತು ಹಸುಗಳಿವೆ, ಅವ್ರ ಮನೆಯಲ್ಲಿ ಎತ್ತು ಮತ್ತು ಹಸುಗಳು ಇಲ್ಲ.
ನಾನು ಎಲ್ಲರೂ ಒಟ್ಟಿಗೆ ಊಟ ಮಾಡುತ್ತೇವೆ. ಗೆಳೆಯನ ಮನೆಯಲ್ಲಿ ತಂದೆ ತಡವಾಗಿ ಊಟ ಮಾಡುತ್ತಾರೆ. ಈ ರೀತಿ ಸೌಮ್ಯತೆ ಮತ್ತು ಭಿನ್ನತೆಯನ್ನು ನಿನ್ನದೇ ಆದ ಮಾತುಗಳಲ್ಲಿ ನಿಮ್ಮ ಗೆಳೆಯರ ಜೊತೆ ಚರ್ಚೆ ಮಾಡಿ ಬರೆಯುವಂಥದ್ದು. ಇಲ್ಲಿ ಅನುಕೂಲತೆಗಳು ಮತ್ತು ಅನನುಕೂಲ ಅನನುಕೂಲತೆಗಳು ಅಂದರೆ ಅವಿಭಕ್ತ ಕುಟುಂಬ ಮತ್ತು ವಿಭಕ್ತ ಕುಟುಂಬಕ್ಕೆ ಇರುವಂತಹವುಗಳು. ಅವಿಭಕ್ತ ಕುಟುಂಬದಲ್ಲಿ ಶ್ರಮ ವಿಭಜನೆ ಆಗ್ತದೆ, ವಯಸ್ಸು ಲಿಂಗದ ಆಧಾರದ ಮೇಲೆ ಕೆಲಸ ಹಂಚಿಕೆ ಆಗ್ತದೆ. ಇಲ್ಲಿ ವ್ಯಕ್ತಿತ್ವದ ಬೆಳವಣಿಗೆಗೆ ಮಾರಕ ಮತ್ತು ಜಗಳಗಂಟಿತನ ಜಾಸ್ತಿ ಆಗ್ತದೆ. ಅಂದರೆ ಅವಿಭಕ್ತ ಕುಟುಂಬದಲ್ಲಿರುವಂತಹ ಗುಣಗಳು ಯಾವುವು ಅಂತ ಅಥವಾ ಕೆಟ್ಟ ಗುಣಗಳು ಯಾವುವು, ಅನುಕೂಲಗಳು ಅನನುಕೂಲಗಳು. ಆರ್ಥಿಕ ಪ್ರಗತಿಯನ್ನು ಖಾತ್ರಿಪಡಿಸ್ತದೆ, ಕೃಷಿ ಆರ್ಥಿಕ ಕೃಷಿಯ ಆರ್ಥಿಕತೆಗೆ ಉಪಯೋಗ, ಏಕಾಂತತೆಗೆ ಧಕ್ಕೆ ದುಂದು ವೆಚ್ಚ ಉತ್ತೇಜಿಸ್ತದೆ, ಸಾಮಾಜಿಕ ವರ್ಚಸ್ಸು ಸಹಕಾರನ ಉತ್ತೇಜಿಸ್ತದೆ, ವಿ ವಿವಾದಗಳು ಹುಟ್ಟಿ ಸೋಮಾರಿತನ ಪ್ರೋತ್ಸಾಹಿಸ್ತದೆ. ಇಷ್ಟು. ಇನ್ನೂ ನೀವು ಹೆಚ್ಚಿಗೆ ಇದಾವೆ ಕಾರಣಗಳು ಅವಿಭಕ್ತ ಕುಟುಂಬದಲ್ಲಿ, ಅವುಗಳನ್ನ ಹುಡುಕಿ ಬರೀಬೋದು. ನಿನಗೆ ಯಾರೆಲ್ಲ ಸಹಾಯ ಮಾಡ್ತಾರೆ? ದೊಡ್ಡಮ್ಮ ನನಗೆ ಶಾಲೆಗೆ ಹೋಗೋ ಒಟ್ಟಿಗೆ ಬೆಳಗಿನ ಉಪಹಾರವನ್ನು ಕೊಡ್ತಿದ್ದೆ, ನನ್ನ ಅಕ್ಕ ತಲೆಯನ್ನು ಬಾಚ್ತಾಳೆ, ಅಣ್ಣ ನನ್ನ ಮೈಯನ್ನು ಬೆನ್ನನ್ನು ಸ್ವಚ್ಛಗೊಳಿಸ್ತಾನೆ, ರಮೇಶಪ್ಪ ಪುಸ್ತಕ ಮತ್ತು ಪೆನ್ನನ್ನು ತರುತ್ತದೆ, ರೇಣುಕಮ್ಮ ನೀರು ಖಾಲಿಯಾದಾಗ ನೀರನ್ನು ನೀಡುತ್ತದೆ. ಇವೆಲ್ಲ ನಿನ್ನ ನಿನಗೆ ಯಾರ್ಯಾರೆಲ್ಲ ಸಹಾಯ ಮಾಡಿದ್ರೆ ಅವರ ಹೆಸರನ್ನ ಬರೆದು ಅವ್ರ ಮುಂದೆ ಬರೆಯುವಂಥದ್ದು. ನನ್ನ ಕುಟುಂಬ ಇತರರು ಅಂತಕ್ಕಂಥದ್ದಕ್ಕೆ ಆನ್ಸರನ್ನು ಇಲ್ಲಿ ನಾವು ನೋಡ್ಬೋದು. ನೆಕ್ಸ್ಟ್ ಬಂದರೆ ನೀನು ನಿಮ್ಮ ಊರಿನಲ್ಲಿರುವಂಥ ಅಥವಾ ನಿಮ್ಮ ಸ್ನೇಹಿತೆಯ ಮನೆ, ಐದನೇ ತರಗತಿಯಲ್ಲಿ ಓದ್ತಿರುವಂತಹ ಎಲ್ಲ ಮಕ್ಕಳ ಮನೆಗೆ, ಎಷ್ಟು ಮಕ್ಕಳ ಮನೆಗೆ, ಹತ್ತು ಜನ ಮನೆ, ಹತ್ತು ಜನಕ್ಕೆ ಮನೆಗಳಿಗೆ ಭೇಟಿ ನೀಡಿ ಆ ಒಂದು ಮನೆಯ ಯಜಮಾನ್ರು ಯಾರು, ಅಲ್ಲಿ ಎಷ್ಟು ಜನ ಇದ್ದಾರೆ, ಯಾರ್ಯಾರಿದ್ದಾರೆ, ಅಪ್ಪ ಅಮ್ಮ ಹೆಂಡತಿ ಮಗು ಮಕ್ಕಳು ಯಾರ್ಯಾರಿದ್ದಾರೆ ಅಂತಕ್ಕಂಥದ್ದನ್ನು ನೀನೇನು ಮಾಡಬೇಕು, ಬರೆಯುವಂಥದ್ದು. ಇದರಲ್ಲಿ ಬರೆದಾದ್ಮೇಲೆ ಕೆಳಗಡೆ ಅಂಥ ಕ್ವಶನ್ಸ್ಗಳಿಗೆ ಉತ್ತರವನ್ನು ಕೊಡಬೇಕು. ಐದಕ್ಕಿಂತ ಹೆಚ್ಚು ಇರುವಂತಹ ಕುಟುಂಬಗಳು, ಐದಕ್ಕಿಂತ ಕಡಿಮೆ ಇರುವಂತಹ ಕುಟುಂಬಗಳು, ಮತ್ತು ಎರಡು ತಲೆಮಾರುಗಳಿರುವಂತಹ ಕುಟುಂಬಗಳು ಎರಡು, ಎರಡಕ್ಕಿಂತ ಹೆಚ್ಚು ತಲೆಮಾರುಗಳಿರುವಂಥ ಕುಟುಂಬಗಳು ಸೊನ್ನೆ ಅಂತಕ್ಕಂಥದ್ದನ್ನು ಇಲ್ಲಿ ಚಿಕ್ಕ ಕುಟುಂಬಗಳು ತುಂಬ ಇದ್ದು ಅವಿಭಕ್ತ ಕುಟುಂಬಗಳು ಕಡಿಮೆ ಇವೆ. ಅಂದರೆ ಇದರಿಂದ ನೀನೇನು ತಿಳ್ಕೊಂಡೆ ಅನ್ನೋದನ್ನು ನೀನು ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು. ಇಲ್ಲಿ ಕುಟುಂಬದಿಂದ ನಾನು ಏನೇನ ಒಳ್ಳೊಳ್ಳೆ ಗುಣಗಳನ್ನು ಏನು ಕಲ್ತಿದ್ದೀನಿ? ಸಹಬಾಳ್ವೆ, ಪೋಷಣೆ, ಸಹಕಾರ, ಪ್ರೀತಿ, ವಾತ್ಸಲ್ಯ, ಹೊಂದಾಣಿಕೆ, ಕರುಣೆ, ಸಾಮಾಜಿಕ ನಡವಳಿಕೆ, ಗೌರವ, ನಂಬಿಕೆ, ವಿಶ್ವಾಸಗಳನ್ನು ಕಲ್ತಿದ್ದೀನಿ. ಕುಟುಂಬ ನನಗೆ ಹೇಗೆ ಬೇಕು? ಆರೋಗ್ಯ, ಪೋಷಣೆ, ರಕ್ಷಣೆ, ಶಿಕ್ಷಣ ಮತ್ತು ಅವಶ್ಯಕತೆಗಳನ್ನು ಪೂರೈಕೆಗೆ ಮತ್ತು ಸಂಬಂಧಗಳ ವೃದ್ಧಿಗೆ ಕುಟುಂಬ ಬೇಕು. ಇಷ್ಟು ನಮ್ಮ ಚಟುವಟಿಕೆಗಳು ಅಂತ ಹೇಳ್ತಾ thank you for watching video.